ನಾನು ಗ್ರಾಮ ಪ್ರವಾಸವನ್ನ ಮಾಡಿದಂಥ ಸಂದರ್ಭದಲ್ಲಿ ನಾನು ಜನತೆಯ ಸಮಸ್ಯೆಗೆ ಪ್ರಾಮಾಣಿಕವಾಗಿ ಸ್ಪಂದಿಸಬೇಕು ಅಂತ ಹೇಳಿ ಗ್ರಾಮ ಪ್ರವಾಸವನ್ನ ಮಾಡಿದೆ. ಗ್ರಾಮ ಪ್ರವಾಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಜನ, ವಿಶೇಷವಾಗಿ ಹೆಣ್ಮಕ್ಳು, ಅಂಗವಿಕಲರು, ವಿಧವೆಯರು ಕಣ್ಣೀರು ಹಾಕೊಂಡು ನನ್ನ ಬಳಿ ಬಂದರು. ಎಲ್ಲ ನನ್ನ ಪಕ್ಷದ ಮುಖಂಡರು, ಮಾಧ್ಯಮದ ಸ್ನೇಹಿತರು ಅವತ್ತು ನನ್ನ ಜೊತೆಗಿದ್ರು. ಅಣ್ಣ, ನಮ್ಮ ಮನೆ ಇಲ್ಲ, ಸೈಟ್ ಐತೆ ಅಣ್ಣ, ನಮ್ಗೇನಾದ್ರೂ ಒಂದು ಮನೆ ಮಾಡ್ಕೊಡ್ಬೇಕು, ನೀವು ನಿವೇಶನ ಇದ್ರೂ ನಾವು ಮನೆ ಕಟ್ಕೊಳಕ್ಕಾಗ್ತಿಲ್ಲ, ನಮ್ಗೆ ಆರ್ಥಿಕವಾಗಿ ಶಕ್ತಿ ಇಲ್ಲ ಅಂತ ಹೇಳಿ ನಾನು ಅದನ್ನ ಗಂಭೀರವಾಗಿ ತೆಗೆದುಕೊಂಡೆ. ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರದ ವತಿಯಿಂದ ನನ್ನ ಕ್ಷೇತ್ರದ ಜನತೆಗೆ, ಬಡ ಜನತೆಗೆ ನಾನೇನಾದರೂ ಋಣವನ್ನು ತೀರಿಸಬೇಕು ಅಂತ ಹೇಳಿ ಅವತ್ತಿನಿಂದನೇ ಸನ್ಮಾನ್ಯ ವಸತಿ ಸಚಿವರ ಅಣ್ಣ ನಾನು ಬೆಂಬಿಡದೆ ನಾನು ಅವ್ರ ಹಿಂದೆ ನಾನು ಸುತ್ತಲಿಕ್ಕೆ ಪ್ರಾರಂಭ ಮಾಡಿದೆ. ನನ್ನ ಕ್ಷೇತ್ರಕ್ಕೆ ಮನೆ ಬೇಕು, ನನ್ನ ಜನ ಇವತ್ತು ಬಹಳ ತೊಂದರೆಯಲ್ಲಿದ್ದಾರೆ, ನನ್ನ ಸರ್ಕಾರ ಸ್ಪಂದಿಸಬೇಕು ಅಂತ ಕೇಳ್ಕೊಂಡೆ. ನನ್ನ ಮನವಿಗೆ ಸ್ಪಂದಿಸಿ ನಾನು ಗ್ರಾಮ ಪ್ರವಾಸ ಮಾಡಿದ್ದರ ಪ್ರತಿಫಲ ನನ್ನ ಸಮಸ್ಯೆಯನ್ನ ಕಣ್ಣಾರೆ ಕಂಡಿದ್ದಕ್ಕೆ ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ, ಬಡ ಜನತೆಗೆ, ಏನು ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥವ್ರೆಲ್ಲ ಎಲ್ಲ ಸ್ಥಿತಿವಂತರಲ್ಲ, ಬಡವರಿದ್ದಾರೆ, ಕಡು ಬಡವರಿದ್ದಾರೆ, ಅದು ಯಾವುದೇ ಜಾತಿ ಸಮುದಾಯ ಯಾವುದೇ ಧರ್ಮದವ್ರು ಇರಲಿ, ಬಹಳ ಅವ್ರ ಅಳಲನ್ನ ತೋಡ್ಕೊಂಡಿದ್ರು, ಅವ್ರ ಋಣ ತೀರಿಸಬೇಕು ಅಂತ ಹೇಳಿ ನಾನು ಸರ್ಕಾರದಿಂದ 2500 ಮನೆಗಳನ್ನ ಮಂಜೂರು ಮಾಡಿಸ್ಕೊಂಡ್ಬಂದು ಇವತ್ತು ಸಚಿವರಿಂದ ಆ ಫಲಾನುಭವಿಗಳಿಗೆ ಅದನ್ನ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ, ಅದನ್ನ ವಿತರಿಸ್ತಕ್ಕಂಥ ಕೆಲಸವನ್ನ 4ನೇ ತಾರೀಕು ಬರತಕ್ಕಂಥ 4ನೇ ತಾರೀಕು ನಾನು ಮಾಡಿದ್ದೇನೆ. ಅದರ ಆದೇಶನೂ ಸಹ ಇಲ್ಲೇ ಇದೆ. ಶ್ರೀನಿವಾಸ ಮೂರ್ತಿ ಅವರು, ಅಣ್ಣವರು ಎರಡು ಕಾಲ ಇಲ್ಲಿ, ಅಂದ್ರೆ 10 ವರ್ಷಗಳ ಕಾಲ ಅವರಿಲ್ಲಿ ಶಾಸಕರಾಗಿದ್ದರು. ಅವ್ರದೇ ಸರ್ಕಾರ 14 ತಿಂಗಳ ಕಾಲ ಈ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು. ಆ 14 ತಿಂಗಳುಗಳ ಕಾಲ ಅವ್ರ ಸರ್ಕಾರದಲ್ಲಿ 2500 ಏನಾದರೂ ಮನೆಗಳನ್ನ ಮಂಜೂರು ಮಾಡ್ಕೊಂಬಂಡಿರ್ತಕ್ಕಂಥದ್ದು ನಿದರ್ಶನವನ್ನೇನಾದರೂ ನಂತರ ದಾಖಲೆ ಸಮೇತ ಅವ್ರು ಕೊಟ್ರೆ ಅವರ ಪಾದಕ್ಕೆ ಹೂವನ್ನು ಹಾಕಿ ತೊಳೆದು, ವಯಸ್ಸಲ್ಲಿ ದೊಡ್ಡವರು, ಅಣ್ಣನ ಸಮಾನರು, ನಾನು ನಮಸ್ಕಾರ ಮಾಡ್ತೀನಿ. ನನಗೇನು ಅದೇನು ಏ ಮುಜುಗರ ಅಂತ ಏನು ಅನ್ಸಲ್ಲ. ಅದು ಸಹ ಆದೇಶ ನಿಮಗೆ ಕೊಡ್ತಾ ಇದ್ದೀನಿ. ಈ ಆದೇಶದಲ್ಲಿ 2150 ಮನೆಗಳು ಸೋಲೂರು ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಂಜೂರು ಮಾಡಿಸಿದ್ದೀನಿ. ಇನ್ನು 350 ಮನೆಗಳು ಇವತ್ತು ಸಂಜೆ ಅಥವಾ ನಾಳೆ ಆದೇಶ ಆಗ್ತದೆ. ಆ ಪ್ರತಿನೂ ಸಹ ನಿಮಗೆ ತಲುಪಿಸ್ತೀನಿ. ಇದು ಸಹ ಸನ್ಮಾನ್ಯ ಶ್ರೀನಿವಾಸ ಮೂರ್ತಿ ಅಣ್ಣವರು ತಲುಪಿಸ್ಬಿಡಿ.